ಪಾಪ, ಏನು ಮಾಡ್ತಿದ್ದೀಪ್ಪ? ಹಂಗಂದ್ರೆ ವರ್ಕ್ ಮಾಡ್ತಿದೀಯಾ? ಹಾಂ, ಏನು ವರ್ಕ್ ಮಾಡ್ತಿದೀಯಾ? ಹಾಂ, ಏನು ಅಷ್ಟೊಂದು ವರ್ಕ್ ಕೊಟ್ಟವ್ರ ನಿನಗೆ? ಹೆಂಗೆ ಮಾಡೋದು ತೋರಿಸು ನನಗೊಂಚೂರ, ಹೇಳ್ಕೊಡು. ಹೇಳ್ಕೊಡವ ನಂಗೊಂಚೂರ. ಹ್ಞೂ, ಹಂಗ ಮಾಡೋದು? ಹಾಂ, ಜಾಣ ಮರಿ, ಬೇಗ ಬೇಗ ಮಾಡು. ನನಗೆ ಕೊಡ್ತೇ ಇಲ್ವಾ ಲ್ಯಾಪ್ಟಾಪು?
ಇಲ್ಲ.
ಇಲ್ವಾ? ನೀನೇ ಮಾಡ್ತೀಯಾ? ಏ ಕೊಡವ, ನಾನೊಂಚೂರು ಮಾಡ್ತೀನಿ. ಕೊಡವ ಬಂಗಾರಿ, ಪಾಪು, ಚಿನ್ನ, ಕೊಡೋ, ಕೊಡು. ನೀನೇ ಮಾಡ್ತೀಯಾ? ನಾನು ಮಾಡಂಗಿಲ್ವಾ? ಕ್ಲೋಸ್ ಮಾಡು, ಹೆಂಗೆ ಮಾಡ್ತೀನಿ ನೋಡ್ತೀನಿ. ಕ್ಲೋಸ್ ಮಾಡು, laptop ಕ್ಲೋಸ್ ಮಾಡಮ್ಮ. ಪಪ್ಪ, ಏನೇನು ವರ್ಕ್ ಮಾಡ್ತೀಯವ್ವ? ತೋರ್ಸು, ಹೆಂಗೆ ವರ್ಕ್ ಮಾಡ್ತೀಯಾ ತೋರ್ಸು. ಹಂಗೆ ವರ್ಕ್ ಮಾಡೋದು ತೋರ್ಸು, ಹೆಂಗೆ ಮಾಡ್ತೀಯ? ಏನು ಒತ್ತುತ್ತಿದೀಯಾ? ಹಾಂ, ಎಲ್ಲಿ ತೋರಿಸು. ಪ್ರೆಸ್ ಮಾಡ್ತಿರೋದೇನು ಎಲ್ಲಿ? ಹಂಗ ಹಂಗ ವರ್ಕ್ ಮಾಡೋದು? ಓ ಹೋ ಹೋ, ಯಾರಿಗೂ ಕಾಣಬಾರ್ದಾ? ನೀನು ವರ್ಕ್ ಮಾಡೋದು ಕಾಣಬಾರ್ದಾ? ನಿನಗಷ್ಟೇ ಕಾಣಬೇಕಾ? ಯಾಕೆ ನೀನು ಮಾಡ್ತಿದ್ದೀಯಾ? ಓಹೋ, ನಾವ್ಯಾರು ಗಲಾಟೆ ಮಾಡಂಗಿಲ್ವಾ? ಬಿದ್ದೋಯ್ತು ನಿಂದು, ನಿಂದು ಬಿದ್ದೋಯ್ತು ಹೆಡ್ಸೆಟ್ಟು. ಹಾಕೋ, ಹೆಡ್ಫೋನ್ ಬಿದ್ದೋಯ್ತು, ಹಾಕೋ. ಹಂಗೆ ಹಾಕ್ಕೊಡೋದು? ಹಾಕ, ನಾನು ಹಾಕಲ್ಲ, ನೀನೇ ಹಾಕೋ. ಹಾಕೋ ಹಾಕೋ, ಕ್ಲೀನಾಗಿ ಹಾಕ. ಥೋ, ಹಂಗ ಹಂಗ ಹಾಕ್ಕೊಡೋದು? ಹೆಂಗೆ ವರ್ಕ್ ಮಾಡ್ತೀವಿ ಇವಾಗ? ಕಾಲ್ ಕಾಲ್ ಮಾಡೋದು ಹೆಂಗೆ? ಹಲೋ ಅನ್ನು. ಕರೆಕ್ಟಾಗಿ ಹೆಡ್ಸೆಟ್ ಹಾಕ್ಕೊಂಡು ಹಲೋ ಅನ್ನು. ಅದನ್ನ ಕಿವಿಗೆ ಇಟ್ಕೊಬಾರ್ದು ಪಾಪು. ಬ್ಲೂಟೂತ್ರಲ್ಲಿ ಮಾತಾಡೋ. ಹಲೋ ಅನ್ನು. ಲ್ಯಾಪ್ಟಾಪ್ ಕಿವಿಗೆ ಇಟ್ಕೊಡೋದಾ? ಆ ಪಪ್ಪ, ಪಪ್ಪಣ್ಣು, ಅಷ್ಟೊಂದು ಡೀಪಾಗಿ ವರ್ಕ್ ಮಾಡ್ತಿದೀಯಾ? ಅಯ್ಯೋ, ನನಗೆ ಹೇಳ್ಕೊಡು. ಹೇಳ್ಕೊಡ್ತೀಯಾ? ಹಾಂ, ಹೇಳ್ಕೊಡಪ್ಪ.
ಏನದು? ಲ್ಯಾಪ್ಟಾಪಾ? ಮೈಕಲ್ಲಿ ಮೈಕು, ಮೈಕ್ ತೋರ್ಸು, ಮೈಕು. ಪಪ್ಪು, ಮೈಕ್ ತೋರ್ಸವ ಚಿನ್ನ. ಯಾರವಳು? ಯಾರು ಬಂದಿದ್ದು? ತೇಜ, ತೇಜು. ಹಾಂ, ನಿನ್ನ ಫ್ರೆಂಡಾ? ಅವಳನ್ನು ಕರ್ಕ.
ಯಾಕೆ ಇಲ್ಲಿ ಕುಂತವನು?
ಹ್ಞೂ.
ಯಾಕೆ ಇಲ್ಕೊಂತೀಯ? ಯಾಕೆ ಅಲ್ಕೊಂತೀಯ?
ವರ್ಕ್ ಮಾಡ್ತಾವನ ಅವನು. ವರ್ಕ್ ಮಾಡ್ತಿದ್ಯಾ? ಹೇಳ್ಕೊಡು ಅವಳಿಗೂ. ಹ್ಞೂ, ನೋಡು, ಹಂಗೆ ಮಾಡ್ಬೇಕಂತೆ. ಸಾಕು ಬಿಡು, ಸಾಕು, ಕೊಡು ನಂದು, ಸಾಕು. ನಾನು ಮಾಡ್ತೀನಿ ಕಣವ್ವ. ಅಯ್ಯೋ, ಇವತ್ತು ನಾನು ನೊರುಕ್ ಮಾಡಕ್ಕೆ ಬಿಡಲ್ಲ ನೀನು, ಬಿಡು. ಹಾಂ ಚಿನ್ನು, ನಿನ್ನ ಫ್ರೆಂಡ್ ಬಂದಿಲ್ವಾ? ಆಟಾಡ್ ಹೋಗು.